ಎಲ್ರಿಗೂ ನಮಸ್ಕಾರ. ಹತ್ತನೇ ತರಗತಿ ಪರೀಕ್ಷೆಗಳು ಮುಗಿದು ಹೋಗಿದೆ. ಮುಂದೇನು ಅನ್ನುವ ಯೋಚನೆಯಲ್ಲಿ ನೀವಿದ್ದೀರಿ. ಹಾಗಾದ್ರೆ ನಿಮಗೊಂದು ಶುಭ ಸುದ್ದಿ. ವಿಕಸನ ಅನ್ನುವಂತಹ ಬೇಸಿಗೆ ಶಿಬಿರ ಉಡುಪಿ ಮತ್ತು ಮಂಗಳೂರಿನಲ್ಲಿ ಆರಂಭ ಆಗ್ಲಿಕ್ಕಿದೆ. ಏಪ್ರಿಲ್ ಹದಿನೈದರಿಂದ ಇಪ್ಪತ್ನಾಲ್ಕರವರೆಗೆ ಸಿದ್ಧಾಂತ್ ಫೌಂಡೇಶನ್ ಅಡಿಯಲ್ಲಿ ಈ ವಿಕಸನ ಅನ್ನುವಂತಹ ಶಿಬಿರ ನಡೀಲಿಕ್ಕಿದೆ. ಈ ಶಿಬಿರದಲ್ಲಿ ನಾವು ಹಾಡ್ತೇವೆ, ಕುಣಿತೇವೆ, ರಾಜ್ಯದ ದೊಡ್ಡ ದೊಡ್ಡ ಸಂಪನ್ಮೂಲ ವ್ಯಕ್ತಿಗಳ ಜೊತೆಗೆ ಸಂವಾದವನ್ನು ನಡೆಸ್ತೇವೆ. ಜೊತೆಗೆ ಪಿ ಯು ಸಿಯಲ್ಲಿ ಮುಂದೆ ನಾನೇನು ಆಯ್ಕೆ ಮಾಡಬೇಕು ಅನ್ನುವ ಸಂಶಯ ನಿಮ್ಮಲ್ಲಿದ್ರೆ ಅದಕ್ಕೂ ಪರಿಹಾರ ಸಿಗಲಿಕ್ಕಿದೆ. ಬೇರೆ ಬೇರೆ ವಿಷಯ ತಜ್ಞರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಇನ್ಯಾಕೆ ತಡ? ಕೆಳಗೆ ಕಾಣಿಸ್ತಿರುವಂತಹ ಸಂಖ್ಯೆಗೆ ಕರೆ ಮಾಡಿ. ಕೆಳಗಡೆ ಲಿಂಕ್ ಕೂಡ ಇದೆ, ಅದರಲ್ಲಾದ್ರೂ ರಿಜಿಸ್ಟರ್ ಮಾಡ್ಕೊಳ್ಳಿ. ಒಂದು ಒಳ್ಳೆ ಅವಕಾಶವನ್ನ ಮಿಸ್ ಮಾಡ್ಕೋಬೇಡಿ. ಇದು ರಾಜ್ಯ ಮಟ್ಟದ ಶಿಬಿರ, ಸಂಪೂರ್ಣ ಉಚಿತವಾಗಿದೆ. ಮಂಗಳೂರು ಮತ್ತು ಉಡುಪಿಯಲ್ಲಿ ನಿಲ್ಲೋದಕ್ಕೆ ವ್ಯವಸ್ಥೆ ಕೂಡ ಇದೆ. ಹಾಗಾದ್ರೆ ಮತ್ತೇನು ಯೋಚನೆ ಮಾಡ್ತೀರಿ? ಈಗಲೇ ಈ ನಂಬರ್ಗೆ ಕರೆ ಮಾಡಿ ಹೆಸರು ನೋಂದಾಯಿಸಿ.